ಸತೀಶ್, ನಂದೊಂದು ಒಂದು ಪ್ರಶ್ನೆ ಇತ್ತು ನಂದು. ಇವತ್ತಿಗೆ ಕೆ ಪಿ ಸಿ ಸಿಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಬಂದ್ಬಿಡ್ತೀನಿ ಸರ್, ಕಂಟಿ ಕಂಟಿನ್ಯೂ ಮಾಡ್ತೀನಿ, ಇಲ್ಲಿಂದ ಕಂಟಿನ್ಯೂ ಮಾಡಿ ಬರ್ತೀನಿ ನಾನು, ಬರ್ತೀನಿ ನಿಮಗೆ, ನೀವು
ಅಲ್ಲ ಸರ್, ಈಗ ಒಂದೇ ಒಂದು ಸೆಕೆಂಡು
ಇರಿ ಸರ್, ನಮಗೊಂದು ಸ್ವಲ್ಪ ಅವಕಾಶ ಸಿಗ್ಲಿ.
ಎಲ್ಲೋಗ್ತೀರಿ, ಇಲ್ಲೇ ಇರ್ತೀನಿ ಆಯಿತಾ. ಕೆ ಪಿ ಸಿ ಸಿ ಅಧ್ಯಕ್ಷರು ಕೂಡ ನೋಡಿ, ಅವರು ಅಧ್ಯಕ್ಷರು ಯಾರ ಮೇಲೆ ಬೇಕಾದ್ರೂ ಕ್ರಮ ಜರುಗಿಸ್ಬೋದು.
ಆಮ್ ಆದ್ಮಿ ಪಾರ್ಟಿ
rajanna ಮೇಲೆ ಬೇಕಾದ್ರೂ ಕ್ರಮ ಜರುಗಿಸ್ಬೋದು, parameshwara ಮೇಲೆ ಜರುಗಿಸ್ಬೋದು, ಜಾರಕಿಹೊಳಿ ಮೇಲೆ ಜರುಗಿಸ್ಬೋದಾಗತ್ತೆ. ಸಂದಿಗ್ಧ ಪರಿಸ್ಥಿತಿ ಏನಂತ ಎಲ್ಲ ಸಿದ್ದರಾಮಯ್ಯನವ್ರ ಕ್ಯಾಂಪು. ಅಕಸ್ಮಾತ್ ಶಿಸ್ತು ಕ್ರಮ ಹಿಂಗೆಲ್ಲ ಮಾತಾಡ್ಕೂಡ್ದು ನೀವು, ನಾನು ಸುಮ್ಮನೆ ಇರಲ್ಲ ಅಂತ ಶಿಸ್ತು ಕ್ರಮ ಜರುಗಿಸೋಣ ಅಂತ ಹೋದರೆ ಸಿದ್ದರಾಮಯ್ಯನವ್ರ ಕ್ಯಾಂಪ್ ಅದು, ಸಿದ್ದರಾಮಯ್ಯನವ್ರ ಕ್ಯಾಂಪ್ ಅದು.
ಹೇಳಿದ್ರು ಒಂದು ಸತಿ ಹೇಳಿದ್ರು ಹೇಳಿದ್ರು ಒಂದು ಸರಿ, ಇಲ್ಲ ಒಂದು ಸತಿ ಹೇಳಿದ್ರು
ಅದು ಹೇಳಿದ್ರು ಏನೂ ಪ್ರಯೋಜನ ಆಗ್ತಾ ಇಲ್ಲ. ಏನೀಗ ಏನೀಗ ನಾವು ಹಿಂಗೆ ಮಾತಾಡ್ತೀವಿ, ಇನ್ನೊಂದು ಸಲ ಮಾತಾಡ್ತೀವಿ, ಅವತ್ತು ಮುದ್ದೆಗೆ ಸೇರಿದ್ವಿ, ನಾಳೆ ಹುದ್ದೆಗೂ ಸೇರ್ತೀವಿ ನಾವು ಮೀಟಿಂಗು.
ನಡೆಯಲ್ಲ ಅಂತ ಗೊತ್ತಾಗೋಯ್ತು ಈಗ.
ಇದು ನಡೀತಿದೆಯಲ್ಲ, ಸಂದಿಗ್ಧ ಪರಿಸ್ಥಿತಿ ಅಲ್ವಾ ಈ ಪಾರ್ಟಿನಲ್ಲಿ ಅಂತ.
ಖಂಡಿತ ಸಂದಿಗ್ಧ ಪರಿಸ್ಥಿತಿನೇ. ಯಾಕಂದ್ರೆ ಒಂದು DK Shivakumar ಅವರು ಒಂದು ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷ ಸ್ಥಾನನೂ ನಿರ್ವಹಿಸಬೇಕಾಗ್ತದೆ, ಇನ್ನೊಂದು ಕಡೆ ಸರ್ಕಾರದ ಭಾಗವಾಗಿ ಉಪಮುಖ್ಯಮಂತ್ರಿ ಸ್ಥಾನನೂ ಅಲಂಕರಿಸಿದ್ದಾರೆ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಸೊ ಅಲ್ಲಿನೂ ಸಹ ಆ ನಿರ್ವಹಣೆ ಅಂದರೆ ಅಲ್ಲಿ ನಾನು ಆಗಲೇ ಹೇಳಿದೆ, ಚುನಾವಣೆಯಲ್ಲಿ ಪಾತ್ರನೂ ಅವರು ತುಂಬ ಇದೆ.
ಹ್ಞೂ ಹ್ಞೂ
ಯಾಕಂದರೆ ಸಿ ಎಂ ರೇಸ್ಗೆ ಅವರು ಇದ್ದಂಥವ್ರು ಒಂದು ವಾರಗಳ ಕಾಲ ತಡ ಆಯಿತು ಕರ್ನಾಟಕದಲ್ಲಿ.
ಹ್ಞೂ
ಎಲ್ಲೋ ಆ ಈ ತಡ ಆಗಿದ್ದ ಒಂದು ಸಂದರ್ಭದಲ್ಲಿ ಒಂದು ಕಾಂಪ್ರಮೈಸ್ ಅನ್ನೋದು ಅಲ್ಟಿಮೇಟ್ ಆಗಿ ಒಂದು ರಾಜಕೀಯ ಪಕ್ಷದಲ್ಲಿ ಆಗೇ ಆಗುತ್ತೆ.
ಹ್ಞೂ
ಒಂದು ಸಮುದಾಯವಾರು ಮತ್ತು ಇನ್ನೊಂದು ನಾಯಕತ್ವವಾರು ಆ ಪಕ್ಷದಲ್ಲಿ ಬೆಳೆದು ಬಂದಿರ್ತಾರಲ್ಲ, ಅವ್ರ ಕಾಂಟ್ರಿಬ್ಯೂಷನ್ ಮೇಲೆ ಅವರ ಒಂದು ಅಪೇಕ್ಷೆಯನ್ನು ವ್ಯಕ್ತಪಡಿಸಿರ್ತಾರೆ.
ಖಂಡಿತ. ಹ್ಞೂ ಹ್ಞೂ
ಸೊ ಅದರಂತೆ ನೋಡಿದ್ರೆ ಅಲ್ಲಿ ಅವರು ಕಾಂಪ್ರಮೈಸ್ ಆಗಿ ಬಂದಿದ್ದಾರೆ. ಆದರೆ ಬಂದ ನಂತರ ಇಲ್ಲಿ ಈ ರೀತಿಯ ಒಂದು ಚಟುವಟಿಕೆಗಳು ನಾನು ಆಗಲೇ ಹೇಳಿದೆ, ಯಾಕಂದರೆ ಚುನಾವಣಾ ವರ್ಷ ಇರೋದ್ರಿಂದ ಇದು ಒಂದು ಜವಾಬ್ದಾರಿಯುತವಾದ ನಡೆಯನ್ನು ಒಂದು ರಾಜಕೀಯ ಪಕ್ಷ ಅಲ್ಲಿನಿರ್ತಕ್ಕಂಥ ರಾಜಕಾರಣಿಗಳು ಅನುಸರಿಸಬೇಕಾಗ್ತದೆ.
ಹ್ಞೂ ಹ್ಞೂ ಓಕೆ.
ಇಲ್ಲಿ ಇವರು ಮೂರೂ ಜನ ಏನು ಸಮುದಾಯವಾರು ಎತ್ಕೊಂಬಂದು ಚೆಕ್ಮೆಟ್ ಇಟ್ಟಿರೋದ್ರಿಂದ ಒಂದು ಕಡೆ ಅವ್ರಿಗೆ ಉಪಮುಖ್ಯಮಂತ್ರಿಯಾಗಿ ಅಲ್ಲಿ ಒಂದು ಕಸಿವಿಸಿ, ಇನ್ನೊಂದು ಕಡೆ ಒಬ್ಬ ರಾಜಕೀಯ ಪಕ್ಷದ ಒಂದು ಅಧ್ಯಕ್ಷನಾಗಿ ಸ್ಟೇಟ್ಮೆಂಟ್ ಮಾಡೋದು ತುಂಬಾ ಕಷ್ಟ ಇದೆ.
ಹ್ಞೂ ಹ್ಞೂ
ನೀವೇ ಒಂದು ಸ್ಟೇಟ್ಮೆಂಟ್ ಅನ್ನು ಪ್ಲೇ ಮಾಡಿದ್ರಿ, mallikajuna kharge ಅವರು ನಮ್ಗಿದು ನಿರ್ಧಾರನೇ ಇಲ್ಲ, ನೀವೇನೇ ಕೇಳಿದ್ರು ಕರ್ನಾಟಕದಲ್ಲಿ ಕೇಳಿ ಅಂತ ಹೇಳಿ ಅಲ್ಲಾಗ್ತಾ ಇದ್ದಾರೆ.
ಹ್ಞೂ ನಾವ್ಯಾರೂ ಹೇಳಿಲ್ಲ. ಓಕೆ
ಅಂದ್ರೆ ಅವರ ಒಂದು ಹೇಳಿಕೆಗಳು ಈಗ ಕೊಡೋದು ಅಷ್ಟು ಸೂಕ್ತವೂ ಅಲ್ಲ.
ಓಕೆ
ಅದರಲ್ಲಿ ಅವರು ಒಂದು ಸ್ವಲ್ಪ ಗಾಂಭೀರ್ಯತೆಯನ್ನ ವಹಿಸ್ತಾ ಇದ್ದಾರೆ. DK Shivakumar ಅವರು ಏನೇ ಚರ್ಚೆ ಮಾಡಿದ್ರು ಅವ್ರ ಹೈಕಮಾಂಡ್ ಅವ್ರ ಹತ್ರ ಹೋಗಿ ಕೇಳಿ ಬರ್ತಾ ಇದ್ದಾರಲ್ಲ.
ಹ್ಞೂ ಫೈನ್. ಹ್ಞೂ
ಸೊ ಅದು ಒಂದು ರಾಜಕೀಯ ಒಂದು ರಾಜ್ಯಾಧ್ಯಕ್ಷನಾಗಿ ಒಂದು ಪಕ್ಷಕ್ಕೆ ಆ ರೀತಿಯ ಒಂದು ನಡೆ ಅನುಸರಿಸಲೇಬೇಕಾಗ್ತದೆ ಅಂತ ನನಗೆ.
ಹ್ಞೂ ಓ ಅಲ್ಲ, ಈಗ ಇಷ್ಟು ಬಹುಮತ ಬಂದಿದ್ದಾಗ ಏನೋ ಬಹುಮತ ಇಲ್ಲದೆ ಒದ್ದಾಡ್ತಾ ಇದ್ದಾರಪ್ಪ ಅಂದರೆ ನೀವೇ ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ ಮಾತಾಡ್ತೀರಿ, ತುಂಬ ಕಾನ್ಫಿಡೆಂಟ್ ಆಗಿದ್ದೀರಿ ಅನಿಲ್. ಅದು ಈಗ ಯುವ ನಿಧಿ ಅಂತ ಕೂಡ ಶುರು ಮಾಡಿದೆ, ಇರಲಿ ಫೈನ್.
ಅಲ್ಲ ಅಲ್ಲ ಸರ್, ಮಂತ್ರಿಗಳು ಸ್ಥಾನ ಖಾಲಿ ಇಲ್ವಲ್ಲ, ಎಲ್ಲ
ಈಗ ಕ
ಇಲ್ಲ ಇಲ್ಲ ಹೇಳಿ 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 ಪಾಪ ಗಣೇಶ್ ಅವ್ರು ಏನು ಹೇಳ್ತಿದ್ರು ಹೇಳ್ಬಿಡಿ.
ತುಂಬಿದಾರಲ್ಲ.
ಓಕೆ ಓಕೆ ಈಗ ಸೊ ಇಷ್ಟೆಲ್ಲ ವಿಷಯ ಇದ್ದಾಗ, ಇಷ್ಟು ಕಾನ್ಫಿಡೆಂಟ್ ನೀವು ಇದ್ದಾಗಲೂ ಕೂಡ ಒಬ್ಬ ಅಧ್ಯಕ್ಷನಿಗೆ ಡಿ ಸಿ ಎಮ್ ಒಂದು ಕಡೆ, ಪಾರ್ಟಿ ಅಧ್ಯಕ್ಷನಿಗೆ ಟೈಮ್ ಅಂಡ್ ಅಗೇನ್ ಯಾಕೆ ಮುಜುಗರ ಮಾಡ್ತಾ ಇದ್ದೀರಿ, ಯಾಕೆ ಅವ್ರು ಒತ್ತಡಕ್ಕೆ ಸಿಕ್ಕಾಕ್ಸ್ತಾ ಇದ್ದೀರಿ, ಕ್ರಮ ತಗೊಳ್ಳೋಂಗಿಲ್ಲ, ಏನು ಹೇಳೋ ಹಾಗಿಲ್ಲ. ಸುರ್ಜೇವಾಲಾ ಬಂದಾಗ ಸುರ್ಜೇವಾಲಾ ಅವ್ರ ಬಳಿಯಲ್ಲಿ ಅದು ಹೈರಾರ್ಕಿ ಒಪ್ಕೋತೀನಿ, ಉಸ್ತುವಾರಿ ಬಂದಿರಪ್ಪ ಅವ್ರು ಹೇಳ್ಕೊಳ್ಬಹುದು ಅಂತೇಳಿ ಇಲ್ಲಿವರೆಗೂ ತೊಗೊಂಡು ಹೋಗ್ಬೇಕು ಒಂದು ಪರಿಸ್ಥಿತಿ, ಉಸ್ತುವಾರಿ ಅವ್ರ ಬಳಿಯಲ್ಲಿ ದುಃಖ ದುಮ್ಮಾನ ತೋಡ್ಕೊಳ್ಳೋ ಮಟ್ಟಿಗೆ ಈ ವಿಚಾರಕ್ಕೆ ಅಂತ.
ಸರ್, ನನಗೆ ಎರಡು ವಿಚಾರ ಕಾನ್ಫ್ಲಿಕ್ಟ್ ಅನ್ನಿಸ್ತಾ ಇದೆ.
ಹ್ಞೂ ಓಕೆ.
ಒಂದು rajanna ಅವ್ರು ಹೇಳಿದ್ದಾರೆ, ಒಂದು parameshwara ಅವ್ರು ಹೇಳಿದ್ದಾರೆ.
ಹ್ಞೂ
ಈಗ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಇವ್ರ ಮೇಲೆ ಏನು ಕ್ರಮ ತಗೊಳಕ್ಕಾಗ್ತದೆ?
ಹ್ಞೂ ಓಕೆ ಹ್ಞೂ
They are under government job.
ಹ್ಞೂ
Is the minister which comes under state government.
ಪಾರ್ಟಿಗೆ ಮುಜುಗರ ಆಗ್ತಾ ಇಲ್ವಾ ಇದು?
ಒಂದು ಒಂದು ನಿಮಿಷ ಸರ್, ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಅಲ್ಲಲ್ಲ, correct.
ಪಾರ್ಟಿ ಮುಜುಗರ ಕೇಳ್ತಾ ಇದ್ದೀನಿ ನಾನು ಅಷ್ಟೇ. ಹ್ಞೂ
See, Parameshwar is a member, ಒಬ್ಬ ಪಿ ಸಿ ಸಿ ಮೆಂಬರ್ ಅವರು, ಮಾಜಿ ಅಧ್ಯಕ್ಷರು, ಈಗ is just a ಕಾರ್ಯಕರ್ತ ಅಷ್ಟೇ.
ಹ್ಞೂ ಓಕೆ ಹ್ಞೂ ಓಕೆ ಹ್ಞೂ
rajanna ಅವರು ಅಷ್ಟೇ, is ಅ ಕ್ಯಾಬಿನೆಟ್ ಮಿನಿಸ್ಟರ್, ಕಾರ್ಯಕರ್ತ.
ಹ್ಞೂ
ಅಧ್ಯಕ್ಷರು ಟೆಕ್ನಿಕಲಿ ಏನೋ ಅವ್ರ ಮೇಲೆ ಇದು ಮಾಡಕ್ಕೆ ಬರಲ್ಲ. ಈ can only request, ಇದ್ರ ಬಗ್ಗೆ ಬಹಿರಂಗವಾಗಿ ಚರ್ಚೆ ಮಾಡ್ಬೇಡ್ರಪ್ಪ, ಇದ್ರ ಒಂಥರ ಮುಜುಗರದ ಪರಿಸ್ಥಿತಿಗೆ ನಾವೆಲ್ಲ ಬರ್ಬೇಕಾಗ್ತದೆ ಅಂತೇಳಿ ರಿಕ್ವೆಸ್ಟ್ ಮಾಡ್ಬೋದು.
ಹ್ಞೂ ಸರಿ,
ಬಿಟ್ರೆ ಟೆಕ್ನಿಕಲಿ ಏನೂ ಅಧಿಕಾರ ತಗೊಳಕ್ಕಾಗೋದಿಲ್ಲ, ಏನೂ ತಗೊಳಕ್ಕಾಗೋದಿಲ್ಲ.
ಹ್ಞೂ ಓಕೆ ಹ್ಞೂ
ಈ can suspend ಅಂತಂದ್ರೆ on suspend from what, not from the ministry.
ಹ್ಞೂ ಸರಿ, ಈಗ ಅಂದರೆ ಈಗ ಈಗ ನೀವು ನೀವು ಹೇಳೋ ಪ್ರಕಾರ ನೀವು ರೂಲ್ ಬುಕ್ಕಲ್ಲಿ rule ಬರ್ಕೊಂಡು ಓದ್ಕೋಬೇಕೀಗ.
ಒಂದು ಒಂದು ನಿಮಿಷ sir, sir one second one second one second sir sir one second ಹಂಗಲ್ಲ,
rajanna ಹೀಗೆ ಹೇಳಿದರು, ನಾನು ಅಧ್ಯಕ್ಷನಾಗಿ ಕ್ರಮ ವಹಿಸಬಹುದೇ ಇಲ್ಲವೇ, ಅದನ್ನ ನೋಡಿಕೊಂಡೆ ಒಂದು ಪಾರ್ಟಿ ಕಟ್ಟಕ್ಕಾಗತ್ತಾ ನಾವು ಅಂತ.
ಹೌದು, ಅಲ್ಲಲ್ಲ ಅಲ್ಲಲ್ಲ ಸರ್, ಹಂಗಲ್ಲಲ್ಲ, ಅಲ್ಲಲ್ಲ, ನೀವು ರೂಲ್ ಬುಕ್ ತಗೊಂಡು ಮಾಡಲೇಬೇಕು.
Rule book K P C C ಬೈಲಾನಾ?
ಅಲ್ಲಲ್ಲ ಅಲ್ಲ, ಬೈಲ ಅಲ್ಲ ರೀ, ಕಾಮನ್ ಸೆನ್ಸ್ ಇದು.
ಹಾಂ ಓಕೆ ಹಾಂ
ನಾನು ಹೇಳೋದೇನು ಅಂದ್ರೆ, ಈಗ ಕೆ ಪಿ ಸಿ ಸಿ ಅಧ್ಯಕ್ಷರು rajanna ನ ಮೇಲೆ ಏನ್ ಕ್ರಮ ತಗೊಳಕ್ಕಾಗ್ತದೆ?
ಈ ಥರ ಮಾತಾಡ್ಕೊಡ್ದಪ್ಪ ಅಂತ ತಾಕೀತು ಮಾಡ್ಬೇಕು ನೀನು.
ಒಂದ್ ನಿಮಿಷ, ಒಂದು that is what I'm try sir
ಪಾರ್ಟಿಗೆ ಮುಜುಗರ ಆಗ್ತಾ ಇದೆ,
D K
sir sir
ಮಾನ ಮರ್ಯಾದೆ ಯಾಕೆ
Shivakumar ಅವ್ರ
sir
ಕಳೀತಾ ಇದೆಯಾ ನೀನು,
ಮೇಲೇನೆ ಬಂದಿದೆಯಲ್ಲ,
sir ಒಂದ್ ನಿಮಿಷ, ಅದನ್ನೇ ನಾನು
ನೀನು ಪಾರ್ಟಿ ಮೆಂಬರ
ಅದಕ್ಕೋಸ್ಕರ.
ಸರ್ ಅದನ್ನೇ ಸರ್ ನಾನು ಅದನ್ನೇ ಹೇಳ್ತಾ ಇರೋದು ಸರ್,
ಅಲ್ವಾ, ನೀನು D C M D C M ಅಂತ ಹೇಳಿ ಹೇಳಿ ಆದಿ ಬೀದಿಲಿ ಜನ
ಬೇರೆಯವ್ರ ಮೇಲೆ ಬಂದಿದ್ರೆ ತಗೊಂತಾ ಇದ್ರು, ಬಟ್ ಅವ್ರ
ಸರ್ ಅದನ್ನೇ ಸರ್
ಮಾತಾಡ್ತಾ ಇದ್ದಾರೆ,
ಮೇಲೆ ಬಂದಿರೋದ್ರಿಂದ
ಅದನ್ನೇ ಹೇಳ್ತಾ ಇರೋದು ಸರ್.
ಮರ್ಯಾದೆ ನಮ್ಮ ಪಾರ್ಟಿಗೆ ಹೋಗೋದು, ನಾವು ಮಾಡೋ
ಒಂದ್ ನಿಮಿಷ
ಅಲಿಗೇಷನ್ ಅವ್ರ ಅಂದ್ರೆ ಆ
ಕೆಲಸ ಎಲ್ಲ ಹಾಳಾಗುತ್ತೆ.
ಸರ್,
ಉದ್ದೇಶ
ಕಾಮನ್ ಸೆನ್ಸ್, ಅದು ಕಾಮನ್ ಸೆನ್ಸೇ, ಅದು ಕಾಮನ್ ಸೆನ್ಸ್ ಇರ್ಬೇಕು ನಿಮ್ಮ ಪಾರ್ಟಿಯವ್ರಿಗೆ.
ಸರ್ ಅದನ್ನೇ ನಾನು ಹೇಳೋದು ಸರ್. ಈಗ ನಾನು ಅದನ್ನೇ ಹೇಳ್ತಾ ಇದ್ದೀನಿ ಸರ್. ನಾನು ಹೇಳೋದೇನು ಅಂತಂದ್ರೆ, D C M can't take any call. ಒಂದು ನಿಮಿಷ ಸರ್, ಒಂದು ನಿಮಿಷ.
ಅಯ್ಯೋ ಹಾಂ
D D C M can't take any call.
ಹ್ಞೂ is also K P C C president.
ಈಗ for example, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಒಂದು ಸೆಕೆಂಡ್ ಸರ್.
ಹ್ಞೂ
ಈಗ ನಾನು ಹೇಳೋದು, ಅವ್ರು ಏನಾದ್ರು ಮುಖ್ಯಮಂತ್ರಿಗಳಾಗಿದ್ದು, ಅವ್ರೇನಾದ್ರು ಈ ಥರದ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದು, ಈ ವಿಚಾರದಿಂದ ಸರ್ಕಾರಕ್ಕೆ ಏನಾದ್ರು ತೊಂದರೆ ಬರುವಂಥದ್ದಿದ್ರೆ ಆವಾಗ he can take a call.
ಹ್ಞೂ ಓಕೆ ಹ್ಞೂ ಹ್ಞೂ
ಈಗ is a D C M ಒಂದು.
ಹ್ಞೂ
ಆಮೇಲೆ ಎರಡನೇದೇನು ಅಂತಂದರೆ, ಹಲವು ಬಾರಿ ಮನವಿ ಮಾಡಿದ್ದಾರೆ, ಹಲವು ಬಾರಿ ಸಹ ಹೇಳಿದ್ದಾರೆ, ಆಮೇಲೆ ನಾನು ಸಿ ಎಂ ರೇಸಲ್ಲಿ ಇಲ್ಲ ಅನ್ನೋದು ಸಹ ಸ್ಪಷ್ಟಪಡಿಸಿದ್ದಾರೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಇವರು ಸಹ, ಸಿದ್ದರಾಮಯ್ಯನವರು ಸಹ ಬೇಕಾದಷ್ಟು ಬಾರಿ ಇದ್ರ ಬಗ್ಗೆ ಒಬ್ಬರೇ ಮುಖ್ಯ ಉಪಮುಖ್ಯಮಂತ್ರಿಗಳು ಅಂತ ನನ್ನ ಹತ್ರ ವಿಡಿಯೋ ಇದೆ, ಪ್ಲೇ ಮಾಡ್ತೀನಿ, ಹೇಳಿದ್ದಾರೆ.
ಓಕೆ ಆಯಿತು, ನೀವು ನೀವು ಹೇಳಿದ್ದು ಕೇಳಿಸ್ಕೊಂಡೆ, ನೀವು ಹೇಳಿದ್ದು ನನ್ನೊಂದು ಕೇಳಿಸ್ಕೊಂಬಿಡಿ, ನನ್ನ ನನ್ನ ಮಾತು ಕೇಳಿಸ್ಕೊಂಬಿಡಿ, ನನ್ನ ಮಾತು ಕೇಳಿಸ್ಕೊಂಬಿಡಿ.
ಸೊ ಇಲ್ಲಿ ಇಲ್ಲಿ ಸರ್ ಸರ್ ಆಯ್ತಲ್ಲ, ಅಲ್ಲಲ್ಲ ಒಂದು ನಿಮಿಷ ಕೇಳಿ, ಇಲ್ಲಿ ಮುಗಿ ಇಲ್ಲಿ ಮುಗಿ ಒಂದು
ಈಗ ನೀವು ಹೇಳಿದ್ನೆಲ್ಲ ಅಕ್ಸೆಪ್ಟ್ ಮಾಡ್ಕೋತೀನಿ ನಾನು. ಈ ದಮ್ಮಯ್ಯ ಅಂದರು, ಈ ಥರ ಮಾತಾಡ್ಬೇಡ್ರಯ್ಯ, ಪಾರ್ಟಿಗೆ ಏನೋ ಒಂದು ಹೇಳಿರ್ತಾರೆ, ಅವತ್ತಿಗೆ ಅವ್ರಿಗೆ ಸಂಬಂಧಪಟ್ಟದ್ದು ಹೇಳಿರ್ತಾರೆ. ಇಡೀ ವಿಚಾರದಲ್ಲಿ ರೋಲ್ ಆಫ್ ಚೀಫ್ ಮಿನಿಸ್ಟರ್ ಏನು ಅಂತ ಅವ್ರದ್ದೇ ಬಣದ ನಾಯಕರು ಮಾತಾಡ್ತಾ ಇದ್ದಾರೆ. ಡ್ಯಾಮೇಜ್ ಆಗೋದೆಲ್ಲ ಆಗ್ತಾ ಇಲ್ಲ, ಹೆಂಗಿದ್ರು ನಮ್ಮ ಕಡೆ ಹುಡುಗರೇ ಮಾತಾಡ್ತಾ ಇದ್ದಾರೆ. DK Shivakumar ತಾನೆ ಅಂತ ಇರಬಹುದಾ, being being a chief minister of Karnataka?
Sir ಈಗ this
ಅಥವಾ ಈ ಮುಜುಗರನ D K D C M ಒಬ್ಬರೇ ಅನುಭವಿಸ್ಲಿ ಅಂತಾನ ಇದು?
sir ಈಗ ಸರ್ ಈಗ ನನಗೆ I don't know, ಈ ಥರ ಪ್ರಶ್ನೆ ಕೇಳೋದ್ರಿಂದ ಸರ್ಕಾರದಿಂದಾಗಲಿ, ಸರ್ಕಾರಕ್ಕಾಗಲಿ, ಜನರಿಗಾಗಲಿ, ರಾಜ್ಯದ ಜನರಿಗಾಗಲಿ ಏನು ಬೆನಿಫಿಟ್ ಸಿಗುತ್ತೆ ನನಗೆ ಗೊತ್ತಿಲ್ಲ.
ಹ್ಞೂ ಓಕೆ
ಬಟ್ ಒಂದು ಹೇಳ್ತೀನಿ, ಈ ಥರ ಕೇಳಿದ್ರೆ ಏನಾಗ್ಬೋದು, ಇಲ್ಲ ಈ ಥರ ಆದ್ರೆ ಏನಾಗ್ಬೋದು ಅಂತ ಪ್ರಶ್ನೆ ಕೇಳಿದ್ರೆ I seriously don't know what to answer. ಇದು ಮುಖ್ಯಮಂತ್ರಿಗಳಿಗೆ ತಾವು ಪ್ರಶ್ನೆ ಕೇಳಿದ್ರೆ ಸೂಕ್ತವಾಗಿರ್ತದೆ ಒಂದು. ಎರಡನೇದೇನಾಗಿದೆ, with respect to any political party I am here, mean with respect to the political party which is Congress, ಅದ್ರ ಬಗ್ಗೆ ನಾನು ಮಾತನಾಡ್ಲಿದ್ದಕ್ಕೆ ಇಲ್ಲಿದ್ದೀನಿ. ಇವಾಗ ಸರ್ಕಾರದೊಳಗೆ ಸರ್ಕಾರದ ಲೋಪದೋಷಗಳ ಬಗ್ಗೆ ಮಾತಾಡಿದ್ರೆ I am here to ಏನೋ ಡಿಫೆಂಡ್ the party.
Okay
ಇಲ್ಲಿ ಏನಾಗಿದೆ ಅಂತಂದ್ರೆ ಉಪಮುಖ್ಯಮಂತ್ರಿಗಳ ಬಗ್ಗೆ ಚರ್ಚೆ ಆಗಿತ್ತು, ಇಲ್ಲ ಅಂತ ನಾನು ಹೇಳೋದೇ ಇಲ್ಲ. ಇವಾಗೂ ಸಹ ಚರ್ಚೆಯಲ್ಲಿದೆ, ಚರ್ಚೆಯಲ್ಲಿ ಇರುತ್ತೆ. ಯಾಕಿರುತ್ತೆ ಅಂದ್ರೆ there are two angles as you rightly said. ಒಂದು ಈಗೋ ಆಂಗಲ್ ಆಗಿರ್ಬೋದು, ಇನ್ನೊಂದು ಪಾಲಿಟಿಕಲಿ ಯಾವ್ದಾದ್ರು ಒಂದು ಸಮುದಾಯದಿಂದ ನಾವು ಸಮುದಾಯದ ಜನರನ್ನ ಓಲೈಸಬೇಕು, ಈಗ ಎಲೆಕ್ಷನ್ ಟೈಮ್ ಇದೆ ಅನ್ನೋದು ಅದು ಒಂದಾಗಿರ್ಬೋದು. It does not mean, but ನಾನು ಅದನ್ನೇ ಹೇಳೋದಕ್ಕೆ ಹೊರಟಿದ್ದೀನಿ ರಮಾಕಾಂತ್. ಅವಾಗಿಂದ ನಾನು ಒಂದು ಪಾಯಿಂಟ್ನ ನಾನು I wanted to highlight. ನೀವು ಯಾವಾಗಲೇ ಹೇಳ್ತಾ ಇರ್ಬೇಕಾದ್ರೆ ಒಂದು ಮಾತು ಹೇಳ್ತಾ ಇದ್ರಿ, ಎನಿ ಪೊಲಿಟಿಕಲ್ ಪಾರ್ಟಿ ಇದರಿಂದ ಐದು ಬೆನಿಫಿಟ್ಗಳು ಅಂತ. ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಇವರು ಸವಿತಾ ಸಮಾಜದವ್ರಿಗೆ ಒಬ್ರು ರಾಜ್ಯಸಭಾ ಮೆಂಬರ್ ಮಾಡಿದ್ರು, ಅಶೋಕ್ ಗಸ್ತಿ ಅಂತೇಳಿ ರಾಯಚೂರಿನವ್ರನ್ನ.
ಓಕೆ
ಇಡೀ ರಾಜ್ಯಕ್ಕೆ ಇಡೀ ದೇಶಕ್ಕೆ ಬಿಂಬಿಸ್ಕೊಂಡ್ರು ಒ ಬಿ ಸಿಗಳಿಗೆ ನಾವೇನೋ ನ್ಯಾಯವನ್ನ ದೊರಕಿಸ್ಕೊಡ್ತಾ ಇದೀವಿ, ಒಳ್ಳೇದೇ. I am not, there is no conflict of interest. Congress ಪಾರ್ಟಿಗೆ ಖುಷಿನೇ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ಅದನ್ನೇನಾದ್ರು ನಂಬಿದ್ರೆ ಭಾರತೀಯ ಜನತಾ ಪಾರ್ಟಿಯವರು congress ಖುಷಿ ಪಡಷ್ಟಿನ್ ಯಾರು ಖುಷಿ ಪಡಲ್ಲ. ನಾವು ಐಡಿಯಾಲಜಿಕಲಿ ನಾವು ಬೇರೆ ಆಗಿರ್ಬೋದು, ಇಬ್ರು ಒಂದ್ ಲೆವೆಲ್ಗೆ ಮನುಷ್ಯತ್ವದ ಬಗ್ಗೆನೂ ಆಲೋಚನೆ ಮಾಡಬೇಕು. ಆ ಥರದ ಮನುಷ್ಯತ್ವವಾಗಿದ್ರೆ ಒಳ್ಳೇದು. ಇಲ್ಲಿ ವಿಚಾರ ಏನು ಅಂತಂದ್ರೆ ಅಶೋಕ್ ಗಸ್ತಿ ಅಶೋಕ್ ಗಸ್ತಿ ಅವರು ಸವಿತಾ ಸಮಾಜದಿಂದ ಬಂದವ್ರನ್ನ ರಾಜ್ಯಸಭೆ ಮೆಂಬರ್ ಮಾಡಿದೀವಿ ಅಂತ ಅವ್ರೆಷ್ಟು ಖುಷಿ ಪಟ್ರು. ನಾವ್ ಯಾವತ್ತೂ ಅದನ್ನ ಪಾಲಿಟಿಸೈಸ್ ಮಾಡ್ಲಿಲ್ಲ, ಮುಖ್ಯಮಂತ್ರಿ ಮಾಡಿದ್ವಿ ನಾವು ವೀರಪ್ಪ ಮೊಯ್ಲಿ ಅವ್ರನ್ನ. ಅದನ್ನೆಲ್ಲೂ ಹೋಗಿ ಜಾತಿನ ನಾವು ತಗೊಂಬಂದ್ಬಿಟ್ಟಿದೀವಿ, ಜಾತಿನ ಅಪ್ಲಿಫ್ಟ್ ಮಾಡಿದೀವಿ ಅಂತ ಎಲ್ಲೂ ಸಹ ನಾವ್ ಹೇಳ್ಕೊಂಡಿರ್ಲಿಲ್ಲ.
ಡಂಗುರ ಸಾರಲಿಲ್ಲ.
ಒಂದ್ ಒಂದ್ ನಿಮಿಷ. ಇದ್ರ ಜೊತೆಗೆ ನನಗೆ ಆಶ್ಚರ್ಯ ಆಗುವಂಥದ್ದು ಏನು ಅಂತಂದ್ರೆ, ನೀವು ಆಗ್ಲೇ ಮಾತಾಡ್ತಿರ್ಬೇಕಾ ಒಂದ್ ಪಾಯಿಂಟ್ ಇದು. ಎರಡನೇ ಪಾಯಿಂಟ್ ಏನು ಅಂತಂದ್ರೆ, ನಾರ್ಮಲಿ ಏನಾಗುತ್ತೆ, ಬೋರ್ಡ್ ಮೆಂಬರ್ಸ್ ಆಗಿರ್ಬೋದು, ಬೋರ್ಡ್ ಚೇರ್ಮನ್ಗಳಾಗಿರ್ಬೋದು, ಇಲ್ಲ ಬಹಳಷ್ಟು ಬೋರ್ಡ್ಸ್ಗಳು ಬರ್ತವೆ, ಡಿವಿಷನ್ ವೈಸ್ ಬರುತ್ತೆ, ಸ್ಟೇಟ್ ವೈಸ್ ಬರುತ್ತೆ. ಸ್ಟೇಟ್ ವೈಸ್ ಬಂದಾಗ, ಡಿವಿಷನ್ ವೈಸ್ ಬಂದಾಗ ನೀವು ಆಗ್ಲೇ ಹೇಳಿದಾಗೆ ಎಷ್ಟೋ ಜನರಿಗೆ ಎಮ್ ಎಲ್ ಎ ಮಾಡೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ದೊಂಬಿದಾಸರಿಗೆ ನಾವೇನಾದ್ರು ಟಿಕೆಟ್ ಕೊಟ್ವಿ ಅನ್ಕೊಳ್ಳಿ, ಐದರಿಂದ ಆರು ಸಾವಿರ ಒಂದು ಕಾನ್ಸ್ಟಿಟ್ಯೂನ್ಸಿ ಒಳಗಿರ್ತಾರೆ, ಕನ್ಸಾಲಿಡೇಟ್ ಆಗಲ್ಲ. ಆಂಧ್ರದೊಳಗೆ ಮೂರ್ ಮೂರು ಶಾಸಕರನ್ನ ಗೆಲ್ಸೋಷ್ಟು ಸ್ಟ್ರೆಂತ್ ಇದೆ ಅವ್ರದ್ದು, ಇಲ್ಲಿ ಇರೋದಿಲ್ಲ.
ಓಕೆ
ಅಂತ ಸಂದರ್ಭದಲ್ಲಿ ನಾವೇನ್ ಮಾಡ್ತೀವಿ, ಅವ್ರನ್ನೆಲ್ಲ ಒಂದ್ ಕಡೆಗೆ ತಗೊಂಡೋಗ್ಬಿಟ್ಟು ಅವ್ರನ್ನ ಏನಂತೀರಿ, ಒಂದು ಕ್ಯಾ ಒಂದು ಏನಂತೀರಿ ಬೋರ್ಡ್ ಚೇರ್ಮನ್ ಮಾಡ್ತೀವಿ. ಇವ್ರು ಯಾರನ್ನ ಮಾಡಿದ್ರು ಗೊತ್ತಾ, ಅಪ್ಪರ್ ಕಮ್ಯುನಿಟಿಯವ್ರನ್ನ ತಗೊಂಡೋಗ್ಬಿಟ್ಟು ಅಲೆಮಾರಿ ಜನಾಂಗಕ್ಕೆ ಹೋಗ್ಬಿಟ್ಟು ಇದು ಮಾಡಿದ್ರು.
ಓಕೆ
ಈಗ ಹೆಂಗೆ ಒಂದು ಎಂಬತ್ತು ಪರ್ಸೆಂಟ್ ಎಂಬತ್ತಾರು ಪರ್ಸೆಂಟ್ ಬ್ರಾಹ್ಮಣರನ್ನ ಮಾಡಿದ್ದಾರೆ ಇದ್ರೊಳಗಡೆ, ಎಲ್ಲಿ ಕ್ಯಾಬಿನೆಟ್ ಮಿನಿಸ್ಟರ್ಗಳನ್ನ ಎಲ್ಲಿ ಕೇಂದ್ರದಲ್ಲಿ.
ಓಕೆ
ಅದೇ ತರ ಇಲ್ಲೂ ಸಹ ಅದ್ರಲ್ಲಿ ಎಲ್ಲಿ ಬೋರ್ಡ್ ಮೆಂಬರ್ಗಳಲ್ಲಿ ಅವ್ರಿಗೆ ನಾವ್ ಇವತ್ತೇನ್ ಹೇಳೋದು ಅಂದ್ರೆ, ಸುಮ್ಮನೆ ಯಾವ್ದೋ ಒಂದು ಮಾಡಿದ ತಕ್ಷಣ ಅತಿಯಾಗಿ
ಓಕೆ ಗಣ ಗಣ ಗಣೇಶ್ ಅವ್ರು ಕೇಳ್ಬಿಟ್ಟು. ಹಾಂ
ಸರ್
ಮಾಡ್ಬಿಡೋದು ಇದೆಯಲ್ಲ, this is where the politics is
ಹಾಂ ಗಣ ಗಣೇಶ್
ಸರ್
wrong.
Ganesh.
ನಾನು ಮಾನ್ಯ ಅನಿಲ್ ಅವರಿಗೆ ಒಂದು ವಿನಂತಿ ಮಾಡ್ತೀನಿ.
ಹೇಳಿ ಸರ್.
ನಾನು ಖಂಡಿತವಾಗಲೂ ಯಾವುದೇ ಜಾತಿಯ ಧರ್ಮ ಜನಾಂಗದ ಬಗ್ಗೆ ನಾನು ಮಾತನಾಡ್ಲಿಕ್ಕೆ ಬಂದಿಲ್ಲ.
ಓಕೆ
ಅಶೋಕ್ ಬಸ್ತಿನ ಯಾಕೆ ಮಾಡಿದ್ರಿ, ಅವ್ರನ್ನ ಯಾಕೆ ಮಾಡಿದ್ರಿ, ನೀವು ಯಾಕೆ ಪೂರ್ತಿ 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 ಒಂದು ಸೆಕೆಂಡ್ ಒಂದು ಸೆಕೆಂಡ್ ನಾನು ಮಾಡ್ತೀನಿ.
ಇಲ್ಲ, ಒಳ್ಳೇದು ಸರ್, ಖುಷಿ ನಮಗೆ ಅಶೋಕ್ ಗಸ್ತಿ ಅವ್ರನ್ನ ಮಾಡಿದ್ದು ಒಳ್ಳೇದೇ.
ನಾವು ಮಾಡ್ತಿರೋದು ಅಪ್ಪ, ನೀವು ಬಡ್ದಾಡ್ಕೊಂಡು ರಾಜ್ಯನ ಹಾಳು ಮಾಡಬೇಡ್ರಿ. ನೂರ ಮೂವತ್ತಾರು ಬಹುಮತ ಸರ್ಕಾರ ಕೊಟ್ಟಿದ್ದಾರೆ, ಈ ಥರ ವಿಚಾರ ಬಿಟ್ಟು ಅಭಿವೃದ್ಧಿ ಕಡೆ ಚಿಂತನೆ ಮಾಡಿ ಅಂತ ನಮ್ಮ ಮನವಿ ಖಂಡಿತವಾಗಲೂ ಅಷ್ಟೇ ವಿನಃ.
ಹ್ಞೂ
ಆದರೆ ಈ ಥರ ಹೇಳಿದ ಮೇಲೂ ಕೂಡ ನೀವು ಕೇಳಿದ್ರಿ, ಹೈಕಮಾಂಡ್ ಏನಾದರೂ ತಾಕತ್ತಿದೆಯಾ, ಅಥವಾ ಪಕ್ಷದ ಅಧ್ಯಕ್ಷರಿಗೆ ಏನಾದರೂ ಕಾಳಜಿ ಇದೆಯಾ, ಅಥವಾ ಎಲ್ಲವನ್ನೂ ಬಿಟ್ಟು ಆಡಳಿತ ನಡೆಸಿರ್ತಕ್ಕಂಥ ಶ್ರೀ ಸಿದ್ದರಾಮಯ್ಯನವ್ರಿಗೆ ಏನಾದರೂ ನನ್ನ ನನ್ನ ಪಕ್ಷದಲ್ಲಿ ಹಿಂಗೆ ಆಗ್ತಿದೆ ಅನ್ನತಕ್ಕಂಥ ಅಂತಃಕರಣ ಮಿಡಿತಾ ಇದೆಯಾ, ಅಥವಾ ಇವರು ಬಾಡ್ದಷ್ಟು ಬಿಡ ನನ್ನ ಸ್ಥಾನ ಭದ್ರ ಆಗ್ ಅಲ್ಲಲ್ಲ
ಓಕೆ ಈಗ ನನಗೆ ಅನಿಲ್ ಹೇಳಿದ್ದು ಒಂದು ಶಾಕಿಂಗ್. ಗಣೇಶ್ ಅವರೇ, ನಾನು ನಿಮ್ಗೆ ನಿಮಗೆ ಹೇಳ್ಬಿಡ್ತೀನಿ ಅದನ್ನು. ಅನಿಲ್ ಹೇಳಿದ್ದು ಒಂದು ಶಾಕಿಂಗ್ ಏನಾಯ್ತು ಗೊತ್ತಾ?
ಅವ್ರೊಂದು ಪಾಯಿಂಟ್ ಆ್ಯಡ್ ಮಾಡ್ತಾರೆ.
ನನಗೆ ಶಾಕಿಂಗ್ ಆಗಿದ್ದೇನು ಅಂದರೆ, ನಾನಿಲ್ಲಿ ಪಾರ್ಟಿ ಬಗ್ಗೆ ಮಾತಾಡ್ತೀನಿ, ಸರ್ಕಾರದ ಬಗ್ಗೆ ಮಾತಾಡಕ ನಾವು ಈಗ ನಾವು ಸರ್ಕಾರಕ್ಕೊಂದು ಪ್ರತಿನಿಧಿಯನ್ನ, ಈ ಪಕ್ಷಕ್ಕೊಂದು ಪ್ರತಿನಿಧಿ ತಂದು
ಅಲ್ಲೇ ಬರ್ತಾ ಇದ್ದೆ, ನೀವು ನೀವೇ ಹೇಳಿದ್ರಿ ನೀವೇ ಹೇಳಿದ್ರಿ ನಾನು ನಾನು
ಅಲ್ಲಲ್ಲ ಅಲ್ಲಲ್ಲ ಅಲ್ಲಲ್ಲ
ಕೂರ್ಸ್ಕೊಳಕ್ಕಾಗತ್ತ ನಾವೀಗ? ನಮಗೆ ಈಗ ಸಿ ಎಂ ಕೇಳಬೇಕಾಯ್ತು ನೀವು ಅಂದ್ರು,
ನಾನು ಸರ್ಕಾರ ಮತ್ತೆ
ಸರ್ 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 ಇಲ್ಲ ಇಲ್ಲ ಸರ್ ಎರಡು ಸರ್ ಎರಡನ್ನೂ ನಾನೇ
ನಮ್ಮ ವರದಿಗಾರರು ಸಿ ಎಂ ಕೇಳಿರ್ತಾರೆ.
ಒಂದು ನಿಮಿಷ ಒಂದು ನಿಮಿಷ,
ಮಾತಾಡ್ತೀನಿ. ಬಟ್ ಅಲ್ಲಲ್ಲ
ಆ ಮತ್ತೆ
ನಾನು ಅಲ್ಲಿಗೆ ಬರ್ತಾ
ಅಲ್ಲಲ್ಲ ಸರ್,
ನೀವು ಹೇಳಿದ ಹಂಗೆ ತಾನೆ
ಇದ್ದೆ ನಾನು ಅಲ್ಲಿಗೆ ಬರ್ತಾ ಇದ್ದೆ,
ನಾನು ಇಲ್ಲ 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 ನಾನು
ಅಲ್ವಾ?
ನೀವೇ
ಹಂಗೆ ಹೇಳಿಲ್ಲ.
ಆ
ಹೇಳ್ಬಿಟ್ರಿ ನೀವೇ ಹೇಳ್ಬಿಟ್ರಿ ಅದನ್ನ.
ಇಲ್ಲ ಇಲ್ಲ ಸರ್ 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 ಒಂದು ನಿಮಿಷ ಗಣೇಶ್ ಗಣೇಶ್ ಅವ್ರೆ, ಗಣೇಶ್ ಗಣೇಶ್ ಅವರೇ ಒಂದು ನಿಮಿಷ.
ಎರಡೆರಡು ಪ್ರತಿನಿಧಿ ನಾನು ಎಲ್ಲಿ ಹುಡ್ಕ ಬರಲಿ ಹೇಳಿ ಇವಾಗ?
ಇಲ್ಲ ಇಲ್ಲ ನೀವು
ಓಕೆ, ನೀವು
ನೀವು ಅಲ್ಲೇ ಬಂದ್ಬಿಟ್ರಿ.
ಅಲ್ಲ ಮೇ ಬಿ ಅಲ್ಲ
ಹೇಳಿದ್ರೆ ಏನಿಲ್ಲ ಅದು,
ಹೇಳಿದ್ರು ಹೇಳಿದ್ರು
ಇಲ್ಲ ಇಲ್ಲ ನಾನು ನಾನು ನಾನು
you said so, you said so.
ಹೇಳಿದ್ರು No ಹೇಳಿದ್ರು
ನಾನು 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 ರೀಫ ನಾನು
Okay, ಹಾಂ,
ಹೇಳಿದ್ರು
ನಾನು ಅಲ್ಲಲ್ಲ
ಅಧಿಕಾರ ಬೇರೆ ಪಕ್ಷ ಬೇರೆ ಅನ್ಬಿಟ್ರೆ ಏನು
ನೋ
ಸರ್, ಒಂದು ನಿಮಿಷ ಸರ್,
ಮಾಡಲಿ ನಾನು
ನೋ ಹೇಳಿದ್ರು
ಒಂದು
ಹೇಳಿ ಈಗ?
ಹೇಳಿದ್ರು
ನಿಮಿಷ ನಾನು ಹೇಳ್ತೀನಿ.
Okay,
I will rephrase.
ಇಲ್ಲ ಇಲ್ಲ ಒಂದು ನಿಮಿಷ,
ಒಂದು ನಿಮಿಷ ಗಣೇಶ, ಒಂದು ನಿಮಿಷ ಒಂದು ನಿಮಿಷ ಒಂದು ಸೆಕೆಂಡ್ ಒಂದು
ಬರ್ತೀನಿ, ನಿಮಗೆ ಬರ್ತೀನಿ. ಹಾಂ
ನಾನು ಅಲ್ಲಿಗೆ ಬರ್ತಿದ್ದೆ.
ಸೆಕೆಂಡ್ ಹೇಳ್ತೀನಿ. ಈಗ ನೀವು ಒಂದು ಪ್ರಶ್ನೆ ಎತ್ತಿದ್ರಿ, rajanna ವ್ರ ಮೇಲಾಗ್ಲಿ ಇನ್ನೊಬ್ಬರ ಮೇಲಾಗ್ಲಿ ಯಾಕೆ ಕ್ರಮ ಕ್ರಮ ತಗೊಳ್ತಿಲ್ಲ ಅಂತ ಹೇಳಿ ತಾವೊಂದು ಪ್ರಶ್ನೆ ಎತ್ತಿದ್ರಿ.
ಹ್ಞೂ ಹೌದು,
ಅಧ್ಯಕ್ಷರು ಅಧ್ಯಕ್ಷರು ಕ್ರಮ ಎತ್ಕೊಳ್ಳಿಲ್ಲ ಅಂತ.
ಕ್ರಮ ಅಂದರೆ ಆ ಥರ ಮಾತಾಡ್ದಂಗೆ ಇರಲಿ ಅಂತ ಅಷ್ಟೇ, ಅಷ್ಟೇ, ಇನ್ನೇನಿಲ್ಲ.
ಸರ್ ಒಂದ್ ನಿಮಿಷ ಸರ್. ಸರ್ ಕ್ರಮ ಅಂತಂದ್ರೇನು?
Okay
it is basically ಅದನ್ನ ತಡೆ ಹಿಡಿಯೋದು ಹೆಂಗೆ ಅಂತ ಹೇಳಿ.
ಓಕೆ,
ಈಗ ಅದನ್ನ ವಾರ್ನ್ ಅಂತ ಹೇಳ್ತೀರಿ, ಇಲ್ಲ whatever you can call it as, ಆಯ್ತಾ?
ಏನೋ ಆಯ್ತು. ಹ್ಞೂ
ಈಗ ಅದನ್ನ ಮಾಡ್ತಾರೆ ಅಂತಂದ್ರೆ ನಾನ್ ಕೇಳಿರೋದು Rajanna is holding the ಗೌರ್ ಒಂದ್ ನಿಮಿಷ ಸರ್, ಒಂದ್ second, government of Karnataka post,
ಅಲ್ಲ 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 ಅಲ್ಲ
Okay.
not ಬಾ Congress Karnataka Pradesh Congress committee post ಅಲ್ಲ ಅದು.
sir, ಈಗ
Okay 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 okay.
please ಅರ್ಥ ಮಾಡ್ಕೊಳ್ಳಿ. So where he can't take as a president ಅಂತ ಹೇಳ್ತಾ ಇರೋದು ನಾವು.
Ramakant ಅವರೇ, ನಾನು
ನನಗೆ ಇದು ಇದು ಇದು
As a president he can't take.
ಇದು
ಇದು ಇದನ್ನ ಯಾವ ಥರ ನಾನು ಬೈಫರ್ಕೇಟ್
ಇಲ್ಲ ಇಲ್ಲ ಅವ್ರು ಇಲ್ಲ
ನಾನು ಹೇಳ್ತೀನಿ ಹೇಳ್ತೀನಿ
ಮಾಡಲಿ ಹೇಳಿ?
ಇಲ್ಲ ಅದಂಗೆ
ಈಗ
ನಾನು ಪಕ್ಷದ ಹಿತದೃಷ್ಟಿಯಿಂದ ಮುಜುಗರ ಆಗಬಾರ್ದು ಅಂತ
ನಾನು ಹೇಳ್ತಾ ಇರೋದು ಅಂತ ನಾನು
Sir, I am not telling no.
ನೀವು rule book ತಗೊಂಡಾದ್ರೂ ಅಲ್ಲಿ ಅಪ್ಲೈ ಮಾಡ್ಕೊಳ್ಳಿ, ಕಠಿಣವಾಗಿ ಮಾತಾಡಾದ್ರೂ ಸರಿಪಡಿಸಿ, ಇಲ್ಲ ವಾರ್ನಿಂಗ್ ಕೊಟ್ಟಾದರೂ ಇದು
ಇಲ್ಲ ಅನಿಲ್, ಅದು ಕಾನ್ಫ್ಲಿಕ್ಟ್
ಇಲ್ಲಪ್ಪ, ಅದು ಹೆಂಗ್ ಕಾನ್ಫ್ಲಿಕ್ಟ್ ಹೆಂಗಾಗ್ತದೆ?
ಮಾಡಿ. ಇಲ್ಲಿ ಪಾರ್ಟಿ ಬಂದ್ಬಿಡುತ್ತೆ, K P C C member
sir ಈಗ
ಅವ್ರ ಮೇಲೆ ಒಂದು ಅಲಿಗೇಷನ್ ಇದೆ ಡಿ ಕೆ ಶಿವಕುಮಾರ್ ಅಂದ್ರೆ ಅವ್ರು
ಅಲ್ಲ, ಇದನ್ನ ಹೇಳ್ಬಿಟ್ರೆ ಏನು ಮಾಡ್ಬೇಕು ಹೇಳಿ ಗಣೇಶ್ ಅವ್ರು?
ಎಲ್ಲಿವರೆಗೂ
ಓಕೆ,
ಕಾಂಪಿಟೆಂಟ್ ಪೋಸ್ಟ್ಗೆ ಬರ್ತಾ
ಸರ್ಕಾರ
ಒಂದು ನಿಮಿಷ, ಸತೀಶ್ ಸತೀಶ್
ಇರೋದಲ್ವಾ?
ಹಾಂ ಸರ್ ಸರ್ಕಾರ ಮತ್ತು ಪಕ್ಷದ ವತಿಯಿಂದ ಈ ರೀತಿ ಬಹುಮತ ಬಂದಂಥ ಸರ್ಕಾರ ಸಂದರ್ಭದಲ್ಲಿ ಪಕ್ಷ ಮತ್ತು ಸರ್ಕಾರ ಒಂದು ನಾಣ್ಯದ ಎರಡು ಮುಖಗಳಂತೆ ವರ್ತಿಸಬೇಕು.
ಸತೀಶ್ ಸತೀಶ್ ಹಾಂ ಓಕೆ,
ಸರ್ಕಾರ ಅಂತ ಬಂದಾಗ
No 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 no,
ಹ್ಞೂ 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 ಓಕೆ ಓಕೆ
ನಾನು ಹೇಳ್ತೀನಿ ಕೇಳಿ, ನೀವು ಒಪ್ಪೋದು ಬಿಡೋದು ಬಿಡಿ.
ಸರ್ಕಾರ is different, political party is different.
ಹ್ಞೂ
ಸರ್ಕಾರ ಎಲ್ಲರಿಗೂ, ಸರ್ಕಾರ ಎಲ್ಲರಿಗೂ.
ನೋಡ್ರಿ, ನೀವು ತಿರ್ಗಾ ಹಾಗಂದ್ರೆ ಹಾಗಂದ್ರೆ
congress ಇರೋದು ನನ್ನ ಐಡಿಯಾಲಜಿಗೆ.
ಹಾಂ
ಹಾಗಂದ್ರೆ ಬೇಜವಾಬ್ದಾರಿ ಡಿ ಸಿ ಎಂ ಆಗ್ತಾರೆ, ಬೇಜವಾಬ್ದಾರಿ ಅಧ್ಯಕ್ಷರಾಗ್ತಾರೆ.
ನಾ ನಾ
ಸರ್ಕಾರದಲ್ಲಿ ಡಿ ಸಿ ಎಂ ಅಂತಂದಾಗ ಸರ್ಕಾರದ ಪರವಾಗಿ ಹೋಗ್ಬೇಕು, ಅಧ್ಯಕ್ಷ ಅಂದಾಗ ಪಕ್ಷದ ಪರವಾಗಿ
ಓಕೆ,
ಗಣೇಶ್ ಅಲ್ಲ ಗಣೇಶ್ ಅವರೇ, ನೀವು ತಪ್ಪು.
ತಾಕತ್ ತಗೊಂಡ್ಬೇಕ್ರಿ, ತಗೊಳ್ಬೇಕು ಜವಾಬ್ದಾರಿ. ಏನ್ ಮಾತಾಡ್ತಿದ್ರಿ ನೀವು?
ಹ್ಞೂ
ನೋ, ನಾನು ಪಕ್ಷದ ಅಧ್ಯಕ್ಷನಾಗಿದ್ದಾಗ ಪಕ್ಷದ
ಹಂಗಂದ್ರೆ ವಿಜಯೇಂದ್ರ ಅವ್ರು ಯತ್ನಾಳ್ನ ತಗೊಂಡ್ಬಿಟ್ರಾ?
ಹಾಂ
ಪಕ್ಷದ ಅಧ್ಯಕ್ಷನ ಪಕ್ಷದ
ವಿಜಯೇಂದ್ರ ಸೋಮಣ್ಣನ್ ತಗೊಂಡ್ಬಿಟ್ರಾ?
ಓಕೆ,
ಅಲ್ಲಲ್ಲ, ವಿಜಯ ವಿಜಯೇಂದ್ರ ಸೋಮಣ್ಣನ್ ತಗೊಂಡ್ಬಿಟ್ರಾ?
ಅಧ್ಯಕ್ಷನಾಗಿದ್ದಾಗ ನನಗೆ ಪಕ್ಷ ಚೌ ನಾನು ಪಕ್ಷದ
ಹಾಂ
ಯತ್ನಾಳ್ನ ತಗೊಂಡ್ಬಿಟ್ರಾ?
ಚೌಕಟ್ಟಿನಲ್ಲಿ ಪಕ್ಷದ
ಆರ್ ಅಶೋಕ್ನ
you can
ಚೌಕ
ತಗೊಂಡ್ಬಿಟ್ರಾ?
ask, you can ask, you can ask.
Arvind ಲಿಂಬಾವಳಿನ ತಗೊಂಡ್ಬಿಟ್ರಾ?
ಹೌದು, ನಾನು ಹೇಳ್ತೀನಿ, ಉತ್ತರ ಕೊಡ್ತೀನಿ.
Okay, ಹಾಂ ಹಾಂ ಹಾಂ
ಇವತ್ತು ನಾನು ನಿಮ್ಮ ವಿಚಾರಕ್ಕೆ ಬರ್ತಿದ್ದೀನಿ ಅಷ್ಟೇ, ನಮ್ಮ ವಿಚಾರಕ್ಕೆ ಬಂದಾಗ ಹೇಳಿ. ಇದೇ ಇದೇ ವಿಧಾನಸಭಾ ಸಭೆ ವಿಧಾನಸಭಾ ಸಭೆಯಲ್ಲಿ DK Shivakumar ಎತ್ತಾಳು ವಿಚಾರದ ಹೇಳಿದ್ರು, ನಮ್ಮ ಪಕ್ಷದಲ್ಲಿ ಹಂಗಾಗಿದ್ರೆ ಒದ್ದ ಸಸ್ಪೆಂಡ್ ಮಾಡಿ,
ಹಾಂ
ನಾನು ಒದ್ದು ಅನ್ನೋದಾಗ್ತದೆ.
ಅಲ್ಲ ಒದ್ದಿಲ್ಲ ಸಸ್ಪೆಂಡ್ ಮಾಡ್ತಿದ್ದೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಇವತ್ತು ಯಾಕೆ ಅಸಹಾಯಕತೆ, ಯಾಕೆ ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡಿದ್ದಾರೆ?
ಓಕೆ, ಹ್ಞೂ
ಆಗಲ್ಲ, ಪರಿಸ್ಥಿತಿ ಎಂತವರನ್ನೂ ಅಸಹಾಯಕತೆ ಮಾಡ್ತಾ ಇರೋದಕ್ಕೆ ಇದೆ. ನಾನು ಹೇಳ್ತು, ಸರ್ಕಾರ ಅಂತ ಬಂದಾಗ ಸರ್ಕಾರದ ಅಧಿಕಾರಿಗಳು ಬೈತಿರಲ್ಲ, ಏನ್ ಮಾಡ್ತಿದ್ದೀರಾ, ಹಿಡ್ತೀರಲ್ಲ, ಅದು ನಿಮ್ಮ ಸರ್ಕಾರದ ಜವಾಬ್ದಾರಿ, ಪಕ್ಷದ ಜವಾಬ್ದಾರಿ.
ಓಕೆ.
ಅಂತಂದ್ರೆ ಪಕ್ಷದಲ್ಲಿ ಆಗು ಹೋಗುಗಳ ಬಗ್ಗೆ ನೀವು ಹಿಡಿತಾ ಇರಬೇಕು, ಆಗು ಹೋಗುಗಳ ಬಗ್ಗೆ ನಿಮ್ಮ ಗಮನ ಇರಬೇಕು. ಈ ಸಿರಿ ಈ ರೀತಿಯಾದ ಅಸಂಬದ್ಧವಾದ ಹೇಳಿಕೆ ವ್ಯಕ್ತಿಗಳ ಬಗ್ಗೆ ಅಲ್ಲ, ಅಸಂಬದ್ಧವಾದ ಹೇಳಿಕೆಗಳು ಪಕ್ಷದ ಹಿತಕ್ಕೆ ಧಕ್ಕೆ ಬಂದಾಗ ಇದೇ ಹೇಳಬೇಕಾದ್ದು.
ಈಗ ಗಣೇಶ್ ಅವರೇ, ಇದು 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 ಡಿ ಸಿ ಎಂ ಓಟಕ್ಕೆ ಸ್ಪೀಡ್ ಬ್ರೇಕರ್ ಇದು?
ಸ್ಪೀಡ್.
ಸ್ಪೀಡ್ ಬ್ರೇಕರ್ ಅನ್ನೋದಕ್ಕಿಂತ ಸರ್
ಹಾಂ ಹಾಂ ಹಾಂ
ಅಷ್ಟೇ,
ಈಗ ನೀವು ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಬಿಡಿ.
ಹಾಂ ಓಕೆ ಹ್ಞೂ ಹ್ಞೂ
ಈ ಈ ಊರಿಗೆ ಮುಂದಿನ ದಿನಗಳಲ್ಲಿ ಮತ್ತೊಂದು ಕೇಳಬಾರದು ಅಂತಂದರೆ ಇವತ್ತಿನ ದಿವಸ ಹೋಗ ಹೋಗ ಹೆಜ್ಜೆ ಹೆಜ್ಜೆಗೂ ಈ ಥರ ಕೊಡ್ತಿದ್ರೆ ಕೊನೆಗೆ ನನಗೆ ಇವರೇ ಅಂದರೆ ಇವು ಯಪ್ಪ ಬಿಟ್ಟು ಹೋಗಲ್ಲ ಬಿಡಿ. ಯಾರು ಡಿ ಸಿ ಎಂ ಮಾತ್ರ ಅವರ ಪಕ್ಷದ ಸಂಘಟನೆಯಲ್ಲಿ ನಿಷ್ಠಾವಂತ.
ಪ್ರಯತ್ನ ಮಾಡಿದ್ದಾರೆ ಕರ್ಕೊಳಕ್ಕೆ ಇ ಡಿ ಸಿ ಬಿ ಐನೆಲ್ಲ ಬಿಟ್ಟು.
ಅವ್ರಿಗೆ ಆ ವಿಚಾರದಲ್ಲಿ ಅವರನ್ನು ನಾವು ಬೇರೆ ಅವರು ಒಂದು ದೈತ್ಯ ಶಕ್ತಿ ಕೂಡ ಹೌದು.
ಓಕೆ
ಯಾಕಂದ್ರೆ ಭಾಳ ಎದುರಿಸಿದ್ರು, ಎದುರ್ಕೊಳ್ಳಿಲ್ಲ ನಾವು,
ಅಲ್ಲ ಅಲ್ಲ
ಓಕೆ
ಅದನ್ನೇ ಹೇಳಿದ್ ನಾನು.
ಬಹಳ ಎದುರಿಸಿದ್ರು
ಓಕೆ ಅದು ಬಿಡಿ, ಅದು ಬಿಡಿ.
ನೋಡಿ ಸರ್, ಇವ್ರೇನೋ ಇವರು ಇವ್ರು
ಉಪಮುಖ್ಯಮಂತ್ರಿ.
ಹಾಂ,
ಏನಕ್ಕೋ ಏನೋ ಅರ್ಥ ಮಾಡ್ಕೊಳ್ತಾರೆ,
ಇಲ್ಲ ಇಲ್ಲ ಹಂಡ್ರೆಡ್
ಇಲ್ಲ ಇಲ್ಲ, ಅದು ಅರ್ಥ ಕರೆಕ್ಟಾಗಿ
ನಾನು ಗುಣ
ಇಲ್ಲ ಇಲ್ಲ
ಹೇಳ್ತಾ ಇದ್ದೀರಾ ನೀವು.
ಇವ್ರೇನಕ್ಕೋ ಏನೋ ಅರ್ಥ ಮಾಡ್ಕೊಳ್ತಾರೆ.
ಪಕ್ಷ ಸಂಘಟನೆ
ಇಲ್ಲ ಸರ್ವೆ
ಏ ನೀವು
ನಾನು ಸರ್ ಆ
ಇಲ್ಲ, ಒಂದು ನಿಮಿಷ ಒಂದು ನಿಮಿಷ ಹಾಂ
ಹೋಗ್ಬೇಡ್ರಿ
ವ್ಯಕ್ತಿ ಬಗ್ಗೆ
ಇಲ್ಲ, ನಾವು ಹೋಗಿಲ್ವಲ್ಲ.
ಒಂದು ನಿಮಿಷ ಒಂದು ನಿಮಿಷ ಅನಿಲ್ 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 ಒಂದು ನಿಮಿಷ.
ನಾನು ಆ ವ್ಯಕ್ತಿ ಬಗ್ಗೆ ಸರ್ ನಾನು ಕಾ ಬೇರೆ ವಿಚಾರಗಳ ಬಗ್ಗೆ ಮಾತಾಡ್ತಿಲ್ಲ. ಪಕ್ಷದ ಸಂಘಟನೆ ಬಗ್ಗೆ ಆಗಲಿ, ಖರ್ಗೆಗಾಗಲಿ, ಇಂಥವ್ರಿಗಾಗಲಿ ಸರ್ ನಾನು ನಾವು ಸರ್ ನಾವು ಒಂದು ಪಕ್ಷದ ಸಂಘಟನೆಯಿಂದ ಬಂದಂಥವ್ರೆ.
ಓಕೆ,
ಹಾಗಂತೇಳಿ ಇನ್ನೊಬ್ಬ ಪಕ್ಷದ ಸಂಘಟನೆಯನ್ನು ಕೇವಲವಾಗಿ ಅಲ್ಲಗೆಳೆಯಲಿಕ್ಕೆ ಹೋಗಲ್ಲ.
ಅಲ್ಲಗಳೆಯೋಕ್ಕಾಗಲ್ಲ.
ಆ ವ್ಯಕ್ತಿ ಬಗ್ಗೆ ಆತನಿಗೊಂದು ನಿಷ್ಠೆನೂ ಇದೆ, ಪಕ್ಷದ ನಿಷ್ಠೆ ಇದೆ. ಆತನೇ ಹೇಳ್ಕೊಂಡಿದ್ದಾನೆ ಸಾವಿರಾರು ಸತಿ, ನೂರಾರು ಸತಿ, ನಾನು ಈಗ ಈಗಲ್ಟನ್ನಲ್ಲಿ ಮಾಡಿದಂಥ ಪಕ್ಷದ ಕೆಲಸಕ್ಕೋಸ್ಕರ ನನಗಿಂತ ಶಿಕ್ಷೆ ಬಂತು, ಪಕ್ಷದ ನಿಷ್ಠೆಗೋಸ್ಕರ ದುಡಿದಿದ್ದಕ್ಕೆ ಮೊನ್ನೆ ಕ್ಯಾಬಿನೆಟಲ್ಲಿ ನನ್ನ ಪರವಾಗಿದ್ದಂಥ ಸರ್ ನಾನು ಅದ್ರ ಬಗ್ಗೆ ನಾನು ಮಾತಾಡ್ತಿಲ್ಲ.
ಓಕೆ
ಆದರೆ ನಾನು ಹೇಳ್ತಿರೋ ನೀವು ಪಕ್ಷದ ಅಧ್ಯಕ್ಷರಾಗಿ ಈ ರೀತಿ ಪಕ್ಷದ ವಿಚಾರದಲ್ಲಿ ಧಕ್ಕೆ ಆಗ್ತಿದ್ದಾಗೆ, ಪಕ್ಷದ ನೀವು ನಿಷ್ಠೆಗೆ ಧಕ್ಕೆ ಆಗ್ತಿದ್ರೆ, ಪಕ್ಷದ ವರ್ಚಸ್ಸಿಗೆ ಧಕ್ಕೆ ಆಗ್ತಿದ್ರೆ, ಪಕ್ಷದ ಅಧ್ಯಕ್ಷರಾಗಿ ನೀವು ಕೆಲಸ ಕ್ರಮ ತೆಗೆದುಕೊಳ್ಳಿ.
ಓಕೆ,
ಅಂದೇ Rajanna ವರು ಒಂದು ಮಾತು ಹೇಳಿದ್ರು, ಮೂರನೇ ಸತಿ ನನಗೆ ಏನು ಮಾತಾಡಬಾರ್ದು ಅಂತ ಹೇಳ್ಬಿಟ್ಟಿದ್ದಾರೆ, ಇವತ್ತೊಂದು ಸತಿ ಮಾತಾಡ್ಬಿಟ್ಟಿದ್ದೀನಿ ಮಂಡ್ಯದಲ್ಲೂ ಎಲ್ಲೋ, ನಾನು ಇನ್ನು ಮುಂದೆ ಮಾತಾಡಲ್ಲ ಅಂತ ಹೇಳಿದ್ರು. ಸರ್ ಇದು ಯಾವಾಗಲೂ ಹಣ ತಿಂದಂಥ ಬಾಯಿ ಸುಮ್ಮನೆ ಇರಲ್ಲ, ಇವರು ಅದಕ್ಕೆ ಚಟ ಇದೆ, ಇದರಿಂದ ಯಾರೋ ಒಂದು ರೀತಿ ಅಂತ
ಅದು ಹೇಳಿ, ಹೆಸರು ಹೇಳಿ. ಸಿ ಎಂ ಅಂತ ನಾವು ಹೇಳ್ತಾ ಇದೀವಪ್ಪ, ಸಿ ಎಂ ಬಡ್ದವ್ರು ಅಂತ ನಾವು ಹೇಳ್ತಾ ಇದ್ದೀವಿ.
ನಾನು ಸರ್ ನಾನು ಅದು ಅದು ಅವರು ಇದು ಯಾ ಇವತ್ತವರೆಗೂ ನೋಡಿ, ಇವತ್ತವರೆಗೂ ಕೂಡ ಮುಖ್ಯಮಂತ್ರಿಗಳು ನೀವು ಇನ್ನೊಂದು ಗಮನಿಸಬೇಕಾದಂಥ ಬಹಳ ಅಂಶ ಏನಂದರೆ, ಮುಖ್ಯಮಂತ್ರಿಗಳು ಪಕ್ಷದ ಸಂಘಟನೆ ಬಗ್ಗೆ ಪಕ್ಷದ ಬಗ್ಗೆ ಎಲ್ಲೂ ಕೂಡ ಇವತ್ತವರೆಗೂ ಸಾವಿರಾರು ಮಾತಾಡಿದ್ರು ಕೂಡ ಅದರ ಒಂದು ಅಂಶವನ್ನು ಕೂಡ ಒಂದು ಸಾಸಿವೆ ಕಾಳಿನಷ್ಟು ಮಾತು ಎಲ್ಲೂ ಪಕ್ಷದ ಪರವಾಗಿ ಮಾತಾಡಿಲ್ಲ.
ಆಮೇಲೆ ನಾವು ಎಲ್ಲೋ ಹೇಳ್ತಿಲ್ಲ, ಅನಿಲ್ ಅವ್ರು ಕರ್ಸೆ ಮಾತಾಡ್ತಾ ಇದ್ದೀವಿ ಇದನ್ನು. ಹಾಂ, ಓಕೆ ಓಕೆ ಹ್ಞೂ
ಸಾವಿರ ಎಕ್ಸಾಂಪಲ್ ಕೊಡ್ತೀನಿ, ಒಂದು ಸಾವಿರ
ಅವರು ಸರ್ಕಾರದ ಪರ ಮಾತಾಡ್ತಾ ಇದ್ದಾರೆ, ಸರ್ಕಾರದ
ಓಕೆ
ಎಕ್ಸಾಂಪಲ್ ಕೊಡ್ತೀನಿ,
ಪರವಾಗಿ ಮಾತಾಡ್ತಾರೆ, ಅಭಿವೃದ್ಧಿ ಪರವಾಗಿ. ಆದ್ರೆ ಪಕ್ಷದ ಪರವಾಗಿ, ಪಕ್ಷದ ಹಿತಕ್ಕೆ ಧಕ್ಕೆ ಬಂದಾಗ,
ಸಾವಿರ ಎಕ್ಸಾಂಪಲ್ ಕೊಡ್ತೀನಿ.
ಹ್ಞೂ
ಪಕ್ಷದ ಹಿತಕ್ಕೆ, ಪಕ್ಷದ ಸಂಘಟನೆಗೆ ಧಕ್ಕೆ ಬಂದಾಗ, ಪಕ್ಷದ ವರ್ಚಸ್ಸಿಗೆ ಧಕ್ಕೆ ಬಂದಾಗ ಸಿ ಎಂ ಅವರು ಇವತ್ತಿನವರೆಗೂ ಒಂದು ಸಾಸಿವೆ ಕಾಳಷ್ಟು ಮಾತಾಡಲ್ಲ.
ಹ್ಞೂ
ಅದು ಸರ್ಕಾರಕ್ಕೆ ಬಂದಾಗ ಸರ್ಕಾರವೇ
ನಾನು ಅದನ್ನೇ ಮೌನಂ ಸಮ್ಮತಿ ಲಕ್ಷಣಮ್ಮ ಅಂತ ನಾನು ಕೇಳಿದೆ.
ಇರ್ಬೋದು ಸರ್, ಇರ್ಬೋದು.
ಇವ್ರ ಮೌನವೇ ಸಮ್ಮತಿನಾ ಅಂತ ಕೇಳಿದೆ.
ಅದು ಬುದ್ಧಿವಂತರಿಗೆ ಅರ್ಥ ಆಗತ್ತೆ.
ಫೈನ್ ಫೈನ್.